ಯವ್ವ ನಾಷ್ಟ ಆತೇನ್ ಬೇ, ಹೊಟ್ಟೆ ಸಾತತಿ. ಆತು ತಡಿಯ ಒಂದಿಟ. ರವಾ ಬೆಂದರ್ ಬೇಬಕ ಬೇಡ, ಚಂದಾಗಿ ಬೆಂದ್ರ ಚಂದಾಗಿ ಉಪ್ಪಿಟ್ಟು ಹಾಕೇತ್ವ, ಇಲ್ಲಾರ ಹಸಿ ಬಿಸಿ ರವಾ ತಿಂತೇನ? ಏನ್ ದಿನ ಉಪ್ಪಿಟ್ಟು ಉಪ್ಪಿಟ್ಟು ಅಂತೀವೆ, ಸಾಕಾಗ್ ಹೋಗೇತ್ ನೋಡ್ ನನಗರ. ಯಾಕ ಮೊನ್ನೆ ದೋಸೆ ಮಾಡಿದ್ದಿಲ್ಲೇನ? ಆ ಮಾಸಿಗೊಮ್ಮೆ ಹುಣ್ಣಿಗೊಮ್ಮೆ ಮಾಡ್ತೀರಿ, ಅದ್ ಬಿಟ್ರೆ ದಿನ ಉಪ್ಪಿಟ್ಟು ಅವಲಕ್ಕಿ ಚಿತ್ರಾನ್ನ ಇಂಥವ ಕೊಡ್ತೀವ. ಈಗ ಸಾಲಿ ಸೂಟಿ ಬರ್ತತಲ್ಲ, ದಿನ ಒಂದೊಂಥರ ಮಾಡ್ಕೊಡ್ತೇನೆ ತಗೋ. ಚಂದಾಗಿ ಕಾಯಿಪಲ್ಲೆ ರೊಟ್ಟಿ ತಿನ್ಬೇಕವ, ಅದ್ರ ಮುಂದೆ ಬೇರೆ ಯಾವ್ದು ಇಲ್ಲ ನೋಡು. ರೊಟ್ಟಿ ಕಾಯಿಪಲ್ಲೆ ಅಂದ್ರೆ ಒಲ್ಲೆ ಅಂತಿದಿ, ಒಣ ದಿನ್ಸ ಕೇಳ್ತೀರಿ. ನಿರ್ಮಲಾ ಅಂತೀರಿ ಆತ್ರಿ, ಒಂದೀಟ ಒಂದೀಟ ಹೊತ್ರಿ ಉಪ್ಪಿಟ್ಟು ಆತ ಹಾಕೊಡ್ತೇನೆ ಎಲ್ರಿಗೂ. ಇರ್ಲೇವ ಏನಾಗಂಗಿಲ್ಲ. ಈಗ ಉಪ್ಪಿಟ್ಟು ಅಷ್ಟ ಮಾಡಿ ಏನೇನ್ ಕೆಲ್ಸ ನೋಡಿ ಇಷ್ಟು ಮುಗಿಸಿ ಶಾರಕ್ಕನ ಮನೆಗೆ ಬಂದ್ಬಿಡ್ರಿ ಎಲ್ಲಾರು. ಮಧ್ಯಾಹ್ನಕ್ಕೆ ಅಡಿಗೆ ಮಾಡೋದ್ ಬೇಡ್ರಿ. ಬೇಡ ಬೇಡ, ಅವ್ರ ಮನೆಗೆ ಊಟಕ್ಕೆ ಹೇಳಾರ, ನಾನೀಗ ದೌಡ್ ಹೋಗ್ಬೇಕು. ಹೊಕ್ಕೆ ನಿಂಗೆ ಮೊದ್ಲು ಹೊತ್ತಾಗೈತಿ, ಏನೇ ಕರೆದು ಹೋಗಾಳಕಿ, ನಾ ಅಲ್ಲೇ ಹೋಕೇನ್ ತಗೋ. ಹಾ ಅಲ್ರಿ ಅತ್ತಿ, ಉಪ್ಪಿಟ್ಟು ಆಗೈತಿ, ತಿಂದ ಹೋಗುವಂತ ತಡ್ರಿ. ಹೌದಾ, ಹಂಗಾರ ಹಾಕೊಡು ಬಡ ಬಡ. ನಾ ಕೇಳಿದ್ರ ಇನ್ನೂ ಆಗಿಲ್ಲ ಅಂತಾಳ, ಮತ್ತ ಅಜ್ಜಿ ಬಂದ್ ಕೇಳಿದ್ರ ಕೊಡ್ತೇನೆ ತಡಿ ಅಂತಾಳ. ಎಷ್ಟರ ಮಾಡ್ತಿ ಬೇ ನೀ? ಯವ್ವ ನಿನ್ ಮಗಳಿಗೇನ ಉಪ್ಪಿಟ್ಟು ಬೇಕಂತ ಮೊದ್ಲು ಹಾಕೊಡುವಾಕೀಗ. ನಾನು ದೊಡ್ಡ ತಯಾರಾಗಿ ಬರ್ತೀನಿ, ನನಗೂ ಹಾಕಿಡು ಒಂದಿಟ್ಟು ಆರ್ಲಿ ತಾಟ್ನಾಗ ಹಾಕಿಟ್ಟಿರ್ ಅತ್ತಿರಿ. ಮತ್ತ ಇದು ರೀ, ಏನ್ ತಗೊಂಡ್ ಹೋಗಿರಿ? ಹೌದಲ್ಲ, ಏನ್ ತಗೊಂಡ್ ಹೋಗ್ಬೇಕು? ಅಲ್ಲ ಮತ್ತೆ ಊಟಕ್ಕೆ ಕರಿತೀರ್ನ? ಊಟಕ್ಕೆ ಕರ್ಯಾಕ ನೋಡ್ಬೇಕವ್ವ ಏನೇನ ಅಕ್ಕಿ ಇದು ಕುಬಸಾತ್ ಕೂಡ್ಲೆ ಊರಿಗೆ ಕರ್ಕೊಂಡು ಹೋಗ್ಬಿಡ್ತಾರಂತ. ಅದಕ್ಕ ನಿನ್ನಂತಲ್ಲಿ ಯಾವ್ದಾರ ಒಂದ್ ಚಲೋ ಸೀರೆ ಐತನ? ಚಲೋ ಸೀರೆ ರೀ ಐತಲ್ರಿ, ಅದ ಮೊನ್ನೆ ದೀಪಾವಳಿ ತಗೊಂಡಿದ್ದು ಐತಲ್ರಿ, ಕೊಡ್ಲೇನ್ರಿ ಉಟ್ಕೊಂತೀರಿ? ಇಲ್ವಾ ಬೇಡ, ನನ್ಗ ಉಟ್ಕೊಳಕ್ ಬೇಡ. ಈಗ ಆಕಿಗ ಪ್ರೀತಿಗ ಕುಬ್ಸಕ್ ಕೊಡ್ಬೇಕಲ್ಲ, ಇಷ್ಟ ದೊಡ್ಡ ಕುಬ್ಸ ಇಟ್ಕೊಂತಾರಂತ ನಂಗೂ ಗೊತ್ತಿರ್ಲಿಲ್ಲ, ಹಂಗಾಗಿ ಮತ್ತೇನು ತಂದಿರ್ಲಿಲ್ಲವ. ಇಲ್ಲ ಅಂದಿದ್ರ ಮೊನ್ನೆ ಉಗಾದಿಗೆ ಅರ್ಬಿ ತರಕ್ ಹೋಗಿದ್ವಲ್ಲ, ಅದ್ರ ಜೋಡಿ ಒಂದ್ ಸೀರೆ ತಗೊಂಡ್ ಬರ್ತಿದ್ದೆ. ಅದಕ್ಕ ಯಾವ್ದಾರ ಬಳಸ್ಲಾರದ ಸೀರೆ ಐತನ ಚಲೋದು ಅಂತ ಕೇಳ್ದೆ. ಬಳಸ್ಲಾರದ ಅನ್ನಕ್ರಿ ಐತಿ ಒಂದ್ ಐತಿ ತಡ್ರಿ, ನಮ್ಮ ಅವ್ವ ಕೊಟ್ಟಾಳ. ಬೇಡವಾ, ನಿಮ್ಮ ಅವ್ವನ ಮನೆಯಿಂದ ಕೊಟ್ಟಿದ್ದು ಬೇಡ. ಇಲ್ಲಿ ತಡೀರಿ, ಮೊನ್ನೆ ಮನಿ ಮುಂದ್ ಬಂದಾಗ ಒಂದ್ ನಾಲ್ಕೈದು ಸೀರೆ ತಗೊಂಡಿದ್ದೆ, ನೆನಪೈತೇನ್ರಿ? ಹಾ ಹೌದಲ್ಲ, ಹ್ಮ್ ಅದ್ರಾಗಿಂದ ಒಂದ್ ಕೊಡುವ. ಹ್ಞೂ ರೀ ಅತ್ತಿ, ಅದು ಚಲೋನೇ ಐತಿ ಸೀರೆ, ಆ ಒಂಥರ ಚಕ್ಸ್ ಚಕ್ಸ್ ಐತಲ್ರಿ, ಅದನ್ನ ಕೊಡ್ಲಾ? ಹ್ಞೂ ಅದನ್ನ ಕೊಡು, ನಿನ್ ಬೇಕಾದ್ರೆ ಆಮೇಲೆ ಕೊಡಿಸ್ತೇನಂತ ನಾನು. ಏನ ಇರ್ಲಿ ತಗೋರಿ ಅತ್ತಿ, ಏನಾಗಂಗಿಲ್ಲ, ಬಂದೆ ತಡ್ರಿ. ಬೇಡ ಈಗ ಆ ಸೀರೆ ಕೊಡು. ಮತ್ತ ಸುಮ್ಮನೆ ಒಣ ದಿನ್ಸ ಕೊಡ್ಲು ಏನ ಊಟಕ್ಕೆ ಕರೆದ ಗೊತ್ತಾಗಲ್ದವ. ಒಂದು ಒಂದ್ ಕೆಲಸ ಮಾಡ್ರಿ ಅತ್ತಿ, ಈಗ ನೀವು ಹೋಗ್ರಿ ಅಲ್ಲೇ ಹಂಗ ವಿಷಯ ತಿಳ್ಕೊರಿ. ಮತ್ತ ಅವ್ರು ನಾಳೆ ನಾಡ್ದ ಹಂಗ ಕರ್ಕೊಂಡು ಹೋಗಾರ ಅಂತ ಅಂದ್ರ ನಂಗ ಪಟ್ನ ಫೋನ್ ಹಚ್ರಿ, ನಾನು ಇಲ್ಲಿಂದ ಏನೇನು ಒಣ ದಿನ್ಸ ತರ್ಬೇಕು ನೋಡು, ಅವ್ನ ಇಷ್ಟನ್ನು ಕಟ್ಕೊಂಡು ಅದ್ರ ಜೋಡಿ ಸೀರೆ ತಗೊಂಡ್ ಬರ್ತೇನಂತ. ಇಲ್ಲಪ್ಪ ಅಂತ ಅಂದ್ರ ಮತ್ತ ಮನಿ ಕರ್ದ ಊಟಕ್ಕೆ ಹಾಕಿ ಸೀರೆ ಕೊಡಾಕ್ ಬರ್ತೈತೆ, ಹೌದಲ್ರಿ? ಹೌದ್ ನೋಡ ಹುಡುಗಿ, ಹಂಗ ಮಾಡಮ್ ತಗೋ ಅದಕ್ಕ ಹೇಳದ್ರಿ. ಯಾವ್ದಕ್ಕೂ ನೀವು ನಂಗೆ ಫೋನ್ ಮಾಡ್ರಿ. ಆತ್ವಾ ನಾ ಬರ್ಲಾ? ಅಜ್ಜಿ ಏನ್ವಾ, ನಾನು ಬರ್ತೇನೆ ನಿನ್ ಜೋಡಿ. ಏ ಬೇಡ ಸುಮ್ನಿರ, ಆಮೇಲೆ ನಾನು ನೀನ್ ಹೋಗೋಣಂತ, ನಿನ್ ಕರ್ಕೊಂಡು ಹೋಕೇನ. ಇಲ್ಲ ನಾ ಈಗ ಅಜ್ಜಿ ಜೋಡಿ ಹೋಗ್ಬೇಕು. ಏನ್ ಹಠ ಮಾಡ್ತೀಯನೋ ನೀನೊಬ್ಬಕಿ? ಇರ್ಲಿ ತಗೊಳ, ಏನಾಗಂಗಿಲ್ಲ. ಮತ್ತೆ ನನ್ ಜೋಡಿ ಬರ್ದೆ ಇನ್ ಯಾರ ಜೋಡಿ ಹೋಗ್ಬೇಕಿ? ಬಾ ಸರಿತಾ. ಯವ್ವ ಅರ್ಬಿ ಈಗ ಸದ್ಯಕ್ಕ ಇದ್ದಿದ್ದ ಅರ್ಬಿ ಮೇಲೆ ಹೋಗು, ಆಮೇಲೆ ನಾ ಬರೋ ಮುಂದೆ ಚಲೋ ಅರ್ಬಿ ತರ್ತಾನಂತ, ಅವಾಗ ಹಾಕೋವಂತೆ ಅಲ್ಲೇ. ಬರೀ ಹಿಂಗ ಅಂತೀನಿ ನೀನು, ಒಟ್ಟ ಹೊಸ ಅರ್ಬಿ ಹಾಕೊಳಕ ಕೊಡೋಂಗಿಲ್ಲ. ಹಬ್ಬದಾಗ ಕೇಳಿದ್ರೆ ಗಲೀಜ್ ಆಕೇತಿ ಅಂತ ಹೇಳಿ ತೆಗೆದಿಡ್ತಾಳ. ಸಾಲಿಗೆ ಹೋಗಾಕ ಕೊಡು ಅಂತಂದ್ರ ಅವಾಗ ಹಂಗ ಮಾಡ್ತಾಳ. ಎಲ್ಲ ಆಟ ಆಡ್ತಿದ್ದಿ ನೀನು, ರಾಡ್ ಆಕೇತಿ ಮಣ್ಣಾಕೇತಿ ಒಗ್ಯಾಕ ಹಂಗಿಲ್ಲ ಅಂತ ತೆಗೆದಿರ್ತಿದಿ. ಆಮೇಲೆ ಯಾವಾಗ ಒಮ್ಮೆ ಕೊಡ್ತಿದ್ದಿ, ಹಾಕೊಂಡ್ರ ಅವು ಬರಂಗೇ ಇಲ್ಲ. ಹೌದಾ ನಿರ್ಮಲಾ, ಹೋಲ್ ಬಿಡು, ಒಂದ್ ಇದ್ದಿದ್ದ ಅರ್ಬಿ ಕೊಡು, ಹಾಕ್ ಕರ್ಕೊಂಡು ಹೋಗ್ತೇನಕಿನ್. ಹೋಗುವ ನೀನಂತ್ರು ಬಾರಿ ಮಂಡ್ಯದಿ ನೋಡು, ಮಂಡಿ ಅಂದ್ರೆ ಜಗಮಂಡಿ. ಹೋಗಲ್ ಕಪಾಟ್ನಾಗ ಐತಿ, ಯಾವ್ದ್ ಬೇಕಾದ್ ತಗೊಂಡ್ ಹಾಕೋ. ಅಜ್ಜಿ ಬಿಟ್ಟು ಹೋಗ್ಬೇಡ, ನಾ ಬಂದೆ. ನಡಿವಾ ನಡಿ, ಹೊಸ ಅರ್ಬಿ ಹಾಕೋ, ತಲಿ ಬಾಚನಂತ ನಡಿ. ಹಿಂಗ ಬರಕೆ ಚಂದಾಗಿ ಜುಟ್ಟ ಹಾಕೊಂಡೋಗ, ಅದೇನ್ ಕೂದ್ಲಾ ಬಿಟ್ಕೊಂಡಿ ಏನ? ಅಜ್ಜಿನ ಬಾಸ್ತಿ ತೋಗ್, ನಿನ್ ಕಾಯ ಕೊಟ್ರೆ ಇರ ಕೂದ್ಲಾನು ಕಿತ್ತು ಹೋಗಿತಿದಿ. ಬಾಬೆ.
ಯಮುನಾ, ಶಾರಕ್ಕರ್ ಮನಿಗ್ ಬರಾತಿಲ್ಲ ಆಕಿನ್ ಸೊಸಿ ಕುಬ್ಸಕ್ಕ?
ಪುನಃ ಬರಾಕತ್ತೀನಿ, ಅದಕ್ಕೆ ದೊಡ್ಡ ದೊಡ್ಡ ಕೆಲಸ ಮುಗ್ಸಾಕತ್ತೆ ನೋಡು. ಹನ್ನೆರಡಕ್ಕೆ ಹೇಳ.
ತೀರಾ ಹನ್ನೆರಡಕ್ಕೆ ಹೋದ್ರೆ ಹೆಂಗವ? ಹನ್ನೊಂದುವರೆಗೆ ಹೋಗೋನ್ ತಗೋ.
ಬೇಡ, ಅವರ ಮನೆಯಿಂದ ಎಷ್ಟೊತ್ತಿಗೆ ಹೋಗಾರ ಏನ? ಹನ್ನೆರಡಕ್ಕೆ ಹೋಗೋನ್ ತಗೋ. ಅಲ್ಲಿ ಹೋಗಿ ಮುಟ್ಟ ತನಕ ಹನ್ನೆರಡು ಇಪ್ಪತ್ತು ಹನ್ನೆರಡುವರೆ ಆಕೇತಿ.
ಅಲ್ಲ, ಸೀದಾ ಊಟಕ್ಕೆ ಹೋಗ್ಯಾವಂತಂದ ಹೇಳಿ ಅನ್ನಂಗಿಲ್ಲ.
ಯಾರಂತಾರ, ಯಾರು ನೋಡ್ತಿರ್ತಾರ? ಅಲ್ಲಿ ಹೋಗಿ ಏನ್ ಮಾಡಕ್ಕಿ ನೀನು? ಮನ್ಯಾಗಾರ ಇದ್ರೆ ಮನ್ಯಾಗಿನ ಕೆಲಸ ಇಷ್ಟು ಮುಗಿಸ್ಕೊಂಡು ಹೋಗಾಕರ ಬರ್ತೈತಿ. ಹಾ, ಮತ್ತೆ ಅಡ್ಗೆ ಮಾಡಿಯೇನ?
ಎಲ್ಲಿ ಅಡ್ಗೆ ಮಾಡದ, ಮುಂಜಾನಿದ ಅಡ್ಗೆ ಮಾಡಿ ಇಟ್ಟನಿ. ಈಗ ಮಧ್ಯಾಹ್ನಕ್ಕಂತ ಅಂದ್ರ ಅವ್ರ ಮನೆಗೆ ಹೋಗ್ತೇವ, ಅಷ್ಟ್ರು ಸೇರೆ ಹೊಂಟೇವಿ. ಮತ್ತೆಲ್ ಮಾಡ್ಲೇವ, ಒಂದಿಟ್ಟು ಉಳ್ದಿರ್ತೈತ, ಸಂಜೆ ಮುಂದೆ ಬಂದು ಬಿಸಿ ಮಾಡ್ಕೊಂಡು ರಾತ್ರಿ ತಿಂದ್ರ ಆತ್, ಹೌದಲ್ಲ?
ಹ್ಮ್ ಮತ್ತ ಹಂಗ ಕುಬ್ಸಕ್ ಮಾಡ್ಸಿದ ಅಡ್ಗೆ ಭಾಳ ಉಳಿತಂತಂದ್ರ ಶಾರಕ್ಕ ಹೇಳಿ ತೊಗೊಂಬರಕ್ ಬರ್ತೈತೆ ಹೌದಲ್ಲ?
ಏ ಕೊಡಂಗಿಲ್ಲ ಅಂತ ಅಳೆನಕಿ ಕೊಡ್ತಾ ತಗೋ.
ಏನ್ರೇ ಏನ್ ಮಾತಾಡ್ಕೊಂಡು ನಿಂತಿರಿಲ್ಲೇ? ಏನಿಲ್ ಬಿಡ ಪ್ರೇಮಕ, ಅದ ಕುಬ್ಸಕ್ ಹೋಗ್ಬೇಕಲ್ಲ ಶಾರಕ್ಕನ್ ಸೊಸಿದ, ಅದಕ್ಕೆ ಎಷ್ಟೊತ್ತಿಗೆ ಹೋಗೋಣ ಅಂತ ಮಾತಾಡ್ಕೊಳತ್ತಿದ್ವಿ. ಎಷ್ಟೊತ್ತಿಗೆ ಹೊಂಟಿರಿ? ಹನ್ನೆರಡಕ್ಕ? ಹನ್ನೆರಡಕ್ಕೆ ಹೋಗಿರ?
ಯವ್ವ, ನಾನು ಹನ್ನೊಂದುವರೆಗೆ ಹೋಗೋಣ ಅಂತಂದೆ, ತೀರಾ ಊಟಕ್ಕೆ ಹೋದಂಗ ಆಕೇತಿ. ಹನ್ನೊಂದುವರೆಗೆ ಹೋಗೋಣ ಅಂದ್ರೆ ಈಕಿ ಬೇಡ ಹನ್ನೆರಡಕ್ಕೆ ಹೋಗೋಣ, ಮತ್ತ ಅಲ್ಲಿ ಹೋಗ್ಯಾರ ಏನ್ ಮಾಡೋದು ಅಂದ್ಲ. ಮನ್ಯಾಗಿನ ಕೆಲಸ ಮುಗಿಸ್ಕೊಂಡು ಹೋದಾತಂತ ನಾನು ಸುಮ್ಮನಾದೆ.
ಅಯ್ಯ, ಹನ್ನೆರಡು ಗಂಟೆನೂ ಭಾಳ ಜಲ್ದಿ ಆತಂತ ನಾನು ಅಂತೇನಿ.
ಮತ್ತೆ ಎಷ್ಟಕ್ಕೆ ಹೋಗದ?
ಹನ್ನೆರಡುವರೆಗೆ ಹೋಗೋನ್ ತಗೋರಿ, ಏನಾಗಲ್ಲ. ನಮ್ತರ ಏನೈತಲ್ ಕೆಲಸ? ಆ ಗಿರ್ಜಿಗ ದೌಡ್ ಬರಕ್ ಹೇಳ್ಯಾರ, ಇಷ್ಟು ಪಾರು ಪತ್ತೆ ಆಕಿಗ ವಯಸ್ಸು ಕೊಟ್ಬಿಟ್ಟಾರ. ಇನ್ ಮತ್ತೆ ಪಾರವು ಹೇಳ್ಯಾರ, ಆಕಿ ಹೋಕಳ. ನಮ್ದೇನೈತಿ, ನಮ್ಮನ್ನ ಯಾರು ದಾದ್ ಮಾಡ್ತಾರ? ಹೋಗ್ಯಾವೆ ಅನ್ನೋಂಗ್ ಹೋಗದ, ಒಂದಿಟ್ಟೇನ ಸ್ಟೇಜ್ ಮೇಲೆ ನಿಂತಂಗ್ ಮಾಡಿ ಫೋಟೋ ಹೊಡ್ಸ್ಕೊಂಡು ಉಂಡ್ ಬರೋದ್ವಾ ಇತ್ಲಾಗ.
ಅಲ್ಲ ಪ್ರೇಮವ್ವ, ಮತ್ತ ನೀ ಏನ್ ಮತ್ತ ಊಟಕ್ಕೆ ಕರಿತೀವೋ ಏನಕ್ಕೀಗ ಒಣ ದಿನಸ ತಗೊಂಡ್ ಹೋಗ್ತೀಯೋ?
ಊಟ ಗಿಟ್ಟಕ್ಕೆ ಏನ್ ಕರೆಯಂಗಿಲ್ಲ, ಯಾಕಂತ ಅಂದ್ರ ನಾಳೆಲ್ಲ ನಾಡ್ದನ ಹೊಕ್ಕಳಂತಕಿ. ಕುಬು ಸಾತ್ ಕೂಡ್ಲೇನ ತವ್ರ ಮನೆ ಕಳಿಸ್ಬಿಡ್ತೇನೆ ಅನ್ನಕತ್ತಿಲ್ಲ ಶಾರಕ. ಸುಮ್ಮನೆ ಈ ಅಕ್ಕಿ ಬ್ಯಾಳಿ ಸಕ್ರಿ ಇಂಥ ಒಣ ದಿನಸ ತಗೊಂಡು ಒಂದ್ ಚಲೋ ಸೀರೆ ತಗೊಂಡು ಹೋಗ್ಕೊಟ್ಟು ಬರ್ತೇನೆ.
ಎಷ್ಟು ರೇಟಿನ ತಗೊಳತಿ ಚಲೋ ಸೀರೆ ಅಂದ್ರ?
ಎರಡ್ನೂರ ಐವತ್ತು ರೂಪಾಯಿ.
ಎರಡ್ನೂರ ಐವತ್ತು ರೂಪಾಯಿ ಸೀರೆ ಕೊಡ್ತೀಯಾ? ಏನವ ಒಂದಿಟ್ಟು ಚಲೋ ಸೀರೆನಾರ ಕೊಡು.
ನನಗೆ ಕೇಳ್ತಿಲ್ಲ, ನೀ ಎಂತ ಸೀರೆ ತಗೊಳತ್ತಿ?
ನಾನೇನ್ ರೊಕ್ಕ ಕೊಟ್ಟು ತಂದಿಲ್ವಾ, ನಮ್ಮ ಮನ್ಯಾಗ ಒಬ್ರು ಮೊನ್ನೆ ಮದ್ವೆ ಕರೆದು ಹೋಗಿದ್ರು, ಅವರು ತೀರಾ ಸಾಧಾರಣ ಸೀರೆ ಏನ್ ಕೊಟ್ಟಿಲ್ವಾ, ಚಲೋದ ತುಟ್ಟಿ ಸೀರೆನ ಕೊಟ್ಟು ಹೋಗ್ಯಾರ ನೋಡು.
ಹೌದಾ, ಎಷ್ಟದೈತ?
ಆರ್ನೂರು ಏಳ್ನೂರು ರೂಪಾಯಿ ಐತೇನು.
ಭಾರಿ ಇರ್ಬೇಕಂಗಾರ ಸೀರೆ, ಹೌದಲ್ಲ?
ಹೂನ ಮದ್ವೆಯಾಗ ಆರ್ನೂರು ಏಳ್ನೂರು ರೂಪಾಯಿ ಸೀರೆ ಕೊಟ್ಟಾರ ಅಂದ್ರ ಅವು ಹೋಲ್ಸೇಲ್ನಾಗ ತಗೊಂತಾರಲ್ಲ ಅವ್ರು, ಭಾಳ ಕಮ್ಮಿ ಬೀಳ್ತಾವಂತ ಅವು. ಮತ್ತ ಅಂಗಡ್ಯಾಗ ಸಾವಿರ ರೂಪಾಯಿ ಅದಾವ ಏನ ಅನ್ನಕತ್ತಿದ್ರು ನೋಡು. ಭಾಳ ಹೇಳಿ ಹೋಗಿದ್ರು ನಂಗ, ನೀನ ಹೊಲಸ್ಕೊ ಇದನ್ನ ಯಾರಿಗೂ ಕೊಡ್ಬೇಡ ಅಂತ ಹೇಳಿ.
ಮತ್ತೆ ಯಾಕೆ ಕೊಡಾತಿ? ನೀನು ಹೊಲ್ಸ್ಕೋಬೇಕು ಬೇಡ ಬ್ಲೌಸ್ನ? ಎಲ್ಲಾರ ಫಂಕ್ಷನ್ಗೆ ಅದು ಹೋಗಾಕ ಉಟ್ಕೊಂಡು ಹೋಗಿದ್ದಿ.
ಇಲ್ಲ, ಅದ ಪಾಪ ಆಕಿ ಶಾರಕ್ಕನ್ ಸಸಿನೂ ಒಳ್ಳೇದೈತೆ, ಉಟ್ಕೊಳಕ ಯಾಕೆ ಚಲೋ ಸೀರೆನ ಕೊಟ್ಬಿಡೋಣ ಅಂತ ಹೇಳಿ. ಮನ್ಯಾಗ ಇದ್ದಿದ್ದೈತಿ, ನನ್ವರ ಏನ ರಗಡ್ ಸೀರೆ ಅದಾವ, ಹಂಗಾಗಿ ಅದನ್ನ ಕೊಡೋಣ ಅಂತ ವಿಚಾರ ಮಾಡ್ಯಾನ ನೋಡು.
ನೀ ಏನ್ ಕೊಡಕತ್ತೀಯ? ನಾನು ಅಷ್ಟವ, ತೀರಾ ಸುಮಾರಿಂದು ಅಲ್ಲ, ಭಾಳ ತುಟ್ಟಿದ್ದು ಅಲ್ಲ, ಒಂದ್ ನಾಲ್ಕುನೂರು ರೂಪಾಯಿ ಸೀರೆ ತೊಗೊಂಬಂದಿಟ್ಟ ನಿನ್ನೆ.
ನಿನ್ನೆ ಪೇಟೆಗೆ ಹೋಗಿ ತೊಗೊಂಬಂದಿಯಾ?
ಅದ ಶಾರಕ್ಕ ಗಿರ್ಜಕ್ಕ ಬಂದು ಕರೆದೋದ್ರಲ್ಲ, ಅವಾಗ ನಿಂತ ಕಾಲ್ ಮೇಲೆ ಹೋಗಿ ತಗೊಂಬಂದೆ. ಅಲ್ಲ, ನನಗೂ ಕರ್ತಿರ, ನಾನು ಬರ್ತಿದ್ನಲ್ಲನ? ಏನದ್ಯಾ ಗುಮುಲ್ಗುಸ್ಕಿ? ಇಲ್ಲ, ಹಂಗಾಗಿಲ್ಲ. ಯಾಕಾದ ನಮ್ಮ ಅತ್ತೆ ಅದಾರಲ್ಲ, ಅವ್ರದ್ದು ಕನ್ನಡಕ ಹಾಳಾಗಿತ್ತ, ಹಂಗಾಗಿ ನನ್ನ ಗಂಡ ಹೇಳಾತಿದ್ರು. ಅಷ್ಟೊತ್ತಿಗೆ ಇವ್ರು ಶಾರಕ್ಕ ಎಲ್ಲ ಬಂದ್ರಲ್ಲ, ಮತ್ತೆ ಕುಬ್ಸು ಕೇಳೋಗ್ಯಾರ ಅಂತ ಕೂಡಲೇ ನಮ್ಮ ಅತ್ತೆ ಹೋಗಿ ಕನ್ನಡಕನು ರಿಪೇರಿ ಮಾಡಿಸ್ಕೊಂಡು ಹಂಗ ಯಾವ್ದಾರ ಒಂದ್ ಚಲೋ ಸೀರೆ ತಗೊಂಬರ್ರಿ ಅಂತ ಅಂದಿದ್ರ, ಹೋಗಿ ತಗೊಂಡ ಬಂದ್ವಿ.
ಆತ್ ತಗೋರ್ವ ಹಂಗಾರ, ನಾನು ದೊಡ್ಡ ದೊಡ್ಡ ಕೆಲಸ ಮುಗಿಸ್ಕೊಂಡು ಬರ್ತೀನಿ. ಹನ್ನೆರಡುವರೆಗೆ ಹೋಗೋಣ.
ಹ್ಮ್ ಹನ್ನೆರಡು ಹನ್ನೆರಡುವರೆಗೆ ಹೋಗೋಣ ತಗೋ, ಬಡ ಬಡ ರೆಡಿಯಾಗಿ ಬರ್ರಿ. ನೋಡ್ ಮತ್ತೆ ಒಣ ದಿನಸ ಏನೇನು ತಗೊಂತಿದ್ದಿ?
ಏನೇನ್ ತಗೊಂತಿದ್ದಿ ನೀನು?
ಅದ ಅಕ್ಕಿ ಬ್ಯಾಳಿ ಸಕ್ರಿ ರವಾ ಇಂಥವ ತಗೊಂತೇನೆ, ಮತ್ತೆ ಅದ್ರ ಜೋಡಿ ಸೀರೆ ಇಟ್ಕೊಂತೇನೆ. ಅವ್ರ ಮನೆಗೆ ಹೋಗಿ ಅಡ್ಗೆ ಮಾಡಿ ಉಣ್ಸಾಕು ಬರಂಗಿಲ್ಲ, ಇನ್ನು ನಮ್ಮ ಮನೆಗೆ ಕರೆದು ಊಟ ಮಾಡ್ಸ ಅನ್ನಕ ಆಕೇನೋ ನಾಳಿಲ್ಲ ನಾಡ್ದಂಗೆ ಎರಡು ಮೂರು ದಿವಸ ತಗ ತವ್ರ ಮನೆಗೆ ಹೋಗ್ಕಳಂತ್ವ. ಹಂಗಾಗಿ ಮತ್ತಿನ್ನೆಲ್ಲ ಐತಿ ಟೈಮ್, ಅಷ್ಟೇ ಮಾಡ್ಬಿಡ್ತೇನೆ.
ನಾನು ಅಷ್ಟ ಮಾಡ್ತೇನವ.
ನಾನು ಹಂಗ ಮಾಡ್ತೇನವ. ನಿನ್ನೆ ಇಷ್ಟು ತರಿಸಿ ಬ್ಯಾಗ್ನಾಗ ಒಂದು ಬ್ಯಾಗ್ನಾಗ ಹಾಕಿ ಕಟ್ಟಿಟ್ಬಿಟ್ಟೇನಿ. ಅದು ಸೀದಾ ತಗೊಂಡು ಹೋಗೋದ ಫಂಕ್ಷನ್ ಹಾಲಿಗೆ.
ಆತ್ ತಗೋರ್ವ, ನಾ ಬರ್ತೇನ.
ಬಾಂಗಾರ ಇಷ್ಟು ನಮ್ಮ ಮನೆಗೆ ಬಂದ್ಬಿಡ್ರಿ, ನಮ್ಮ ಮನೆಯಿಂದ ಅವ್ರ ಮನೆಗೆ ಹೋಗಕ್ಕೆ ಸನಿವಾಕೈತಿ.
ಹಾ ಹಂಗಾಗ್ಲಿ ತಗೋ. ಯಮುನಾ, ನೀನು ಜಲ್ದಿ ತಯಾರಿರು, ನಮ್ಮ ಮನೆಯಿಂದ ನಿಮ್ಮ ಮನೆಗೆ ಬರ್ತಾನಂತ. ಇಬ್ರು ಸೇರಿ ಪ್ರೇಮವನ್ ಮನೆಗೆ ಹೋಗೋಣ.
ಹ್ಞೂ ಲತ್ತ, ಹಂಗ ಮಾಡೋಣ ತಗೋ. ಎಂತ ತುಟ್ಟಿ ಸೀರೆ ಕೊಡಾಕತ್ತಾಳಂತಲ್ಲ ಈಕಿ. ಹೊಗ ನಮ್ಮ ಮುಂದೆ ಹಂಗ ಬಡಾಯಿ ಕೊಚ್ಕೋತತಿ ಈಕಿ. ಅಂತ ಚಲೋ ಸೀರೆ ಯಾರ ಕೊಟ್ರ ಬಿಟ್ಟಿದ್ದಾಳ, ನಿಂತ ಕಾಲ್ ಮೇಲೆ ಬ್ಲೌಸ್ ಹೊಲ್ಸ್ಕೊಂತಾಳ. ಸುಮ್ಮನೆ ಏನೋ ಒಂದು ಕುಲ್ಡು ಮಾತಾಡ್ಬೇಕು ಮಾತಾಡ್ತತಿ. ಅದೆಂತ ಸೀರೆ ತಗೊಂಡತ ಏನ, ನಾವೇ ನೋಡಕ್ ಹೋಕೇವನ? ನಾನು ಅದ ಗಾಬ ಅದ ನೋಡು, ಈಕಿ ಏನ್ ಇಂಥ ಚಲೋ ಸೀರೆ ಕೊಡಾಕ ಗಟ್ಟಿ ಮನಸ್ಸು ಮಾಡ್ಬಿಟ್ಟಾಳ ಅಂತ ಹೇಳಿ. ಅಲ್ಲ, ಈಕಿನ ಗುಣ ಯಾರಿಗೂ ಗೊತ್ತಿಲ್ಲ ಅಂತ ಮಾಡ್ಯಾನ? ಅದು ಕರೆ ಇಲ್ಲ ಪ್ರೇಮಕ್ಕ. ಹ್ಮ್ ನಡಿವಾ, ದೊಡ್ಡ ದೊಡ್ಡ ತಯಾರಾಗಿ ಬರ್ರಿ. ನೀ ಏನ್ ಈ ಕಡೆ ಬಂದಿದ್ದಿ? ಇಲ್ಲ, ಅಲ್ಲೇ ಬ್ಲೌಸ್ ಹೊಲ್ಯಾಕ ಕೊಟ್ಟು ಬಂದಿದ್ನಲ್ಲ ಆಕಿ ಈಕಿನ ಹತ್ರ, ಶಂಕರವನ ಹತ್ರ, ಅದನ್ನ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಯಾಕ ಬಾಗ್ಲ ಹಾಕತ್ವಾ ಶಂಕರವನ ಅಂತಲ್ ಬ್ಲೌಸ? ಅಯ್ಯಯ್ಯ, ಆಕಿ ಇವತ್ತು ಊರಿಗೆ ಹೋಗ್ಯಾಳ. ಹೌದಾ? ಅಯ್ಯಯ್ಯ ಪರ್ಸೆಂಟ ಇವತ್ತು ನಂಗೆ ಬೇಕಿತ್ತಲ್ಲ. ಅದ ಸೀರೆ ಉಟ್ಕೊಂಡು ಫಂಕ್ಷನ್ ಹೋಗೋಣ ಅಂತ ಅಂದ್ರ ಏನಾತ್ವಾ ಇದು? ಯಾ ಬಣ್ಣದೈತಿ ಸೀರೆ? ಅದು ಚಾಕ್ಲೇಟ್ ಬಣ್ಣ ಐತಿ. ಅಂತದ ಚಾಕ್ಲೇಟಿಗೆ ಈ ಬಂಗಾರದ ಬಣ್ಣದ ಬಾರ್ಡರ್ ಬಂದಿತ್ವಾ. ಎಂತ ಚಂದಿತ್ತು. ಹೊಲ್ಯಾಕ ಕೊಟ್ರ ಎಲ್ಲ ಹೋಗ್ಬಿಟ್ಟತ್ ನೋಡಿದು. ಏನ್ ತಲೆ ಕೆಡ್ಸ್ಕೊಬೇಡ, ನನ್ನ ಅಂತಲ್ಲೇ ಒಂದು ಗೋಲ್ಡನ್ ಕಲರ್ ಬ್ಲೌಸ್ ಐತಿ, ಬಾ ಕೊಡ್ತೇನಂತ. ನಿನ್ ಸೀರೆಗ ಮ್ಯಾಚಿಂಗ್ ಆಕೈತಿ. ಯಾವಾಗ ಕೊಡುವ? ನಿಂದ ಅಳತಿ ಬರ್ತೈತ ನನಗ? ಯಾ ನಂದು ನಿಂದು ಮೈ ಅಳ್ತಿ ಅಂತ ನಮ್ನೆ ಅಲ್ಲನ? ಬಾ ಅಲ್ಲಿ ಕೊಡ್ತೇನಂತ. ಒಂದಿಟ್ಟು ಪಿಟ್ಟದು ಅನ್ಸಾಕತ್ತಂದ್ರ ಅದು ಪಿನ್ ತಗೊಂಡು ಹೊಲ್ಗಿ ಬಿಚ್ಕೊಂತಿ ಬಾ. ಹಂಗಗ್ದಿ ಲೂಸ್ ಆಗಾಕತ್ತಂತಂದ್ರ ಒಂದ್ ಹೊಲ್ಗಿ ಹಿಡ್ಕೊ. ಯವ್ವ ನಿಮ್ಮ ಮನ್ಯಾಗ ಹಾಕೊಂಡು ಅಳತಿ ನೋಡಿ ತಗೊಂಡ್ ಹೋಕೆ ನಡಿ ಬಾ ಬಾ.
ಅಜ್ಜಿ ಅಯ್ಯ ಬಂಗಾರಿ, ಹೊಸ ಅರ್ಬಿ ಹಾಕೊಂಡ ಬಂದೈತನ ನನ್ ಕೂಸ? ನೋಡಲ್ಲ, ನಿಮ್ಮ ಮುತ್ತಜ್ಜಿಗೂ ತೋರ್ಸ್. ಅಜ್ಜಿ ನನ್ನ ಹೊಸ ಡೆಚ್ಚ.
ಅಲ್ಲೆಲ್ಲೆಲ್ಲೆಲ್ಲೆ ಭಾರಿ ಆಗೈತಿ ಬಿಡಪ್ಪ ನಿನ್ ಹೊಸ ಡ್ರೆಸ್. ನಂಗೆ ಕೊಡ್ತೀಯಪ್ಪ?
ನನ್ನ
ಅಯ್ಯ ಕೊಡ, ಚಂದ ಐತಿ, ಒಂದಿಟ್ಟು ಹಾಕೊಂಡು ಕೊಡ್ತೇನೆ ಇವತ್ತ.
ಇಲ್ಲ.
ಹಂಗ ಮಾಡಬಾರ್ದಪ್ಪ, ಕೊಡ.
ಕೊಡ್ತೆ ನಾನು. ನಿನ್ನ ಅರ್ಬಿ ಅವ್ರಿಗೆ ಬರ್ತಾವೇನ ಸೈಜ್? ಇಲ್ಲ, ನನ್ನ ಹೊಸ ಡೆಚ್ಚ.
ಇರ್ಲಿ ತಗೋಪ, ನಿನ್ನ ಅರ್ಬಿ ನಿನ್ನ ಹಾಕೋ. ನಿಮ್ಮವ್ವ ಬಾರಿ ಟಿಪ್ ಟಾಪ್ ಆಗಿ ರೆಡಿ ಮಾಡಿ ಕಳಿಸ್ಬಿಟ್ಟ ತಗೋ ನಿನಗ. ನಿನ್ನ ಅಂಗಿನೋ ಕೋಟೋ ಪಾಂಟ್ ಬಂದ್ಬಿಟ್ಟತಿ. ಅಯ್ಯೋಯ್ಯೋ, ಬೂಟ್ ಬೇರೆ ಹಾಕೊಂಡ್ಬಿಟ್ಟಲ್ಲೋ.
ಮತ್ತೆ ರೀ ಅಣ್ಣ ಆಗಾಕತ್ತಾನೀಗವ.
ಹೌದ್ ಬಿಡಪ್ಪ, ಈಗ ಅಣ್ಣಗ ತಮ್ಮನೋ ತಂಗಿನೋ ಬಂದ್ರ ಇನ್ನೂ ದೌಲತ್ ಜಾಸ್ತಿ ಬರ್ತೈತಿ.
ಗಿರ್ಜಿ ಬಂದ್ಯಾ?
ನಡಿವಾ, ದೊಡ್ಡ ದೊಡ್ಡ ತಯಾರು ಮಾಡೋಗ್ರಿ.
ಬೀಗ್ರಿ ಬಂದಾರೇನ್ಬೇ?
ಅಷ್ಟೂರು ಬಂದಾರ ನೋಡ್. ಈಗ ಬಡ ಬಡ ಆಕಿನ್ ತಯಾರು ಮಾಡ್ಕೊಂಡು ಮನ್ಯಾಗಿಂದ ಏನೇನೈತ್ ನೋಡ್ ಕಾರ್ಯಕ್ರಮ ಮುಗಿಸ್ಕೊಂಡು ಪಟ್ನ ಫಂಕ್ಷನ್ ಅಲ್ಲಿ ಹೋಗೋಣ ನಡ್ರಿ.
ಹೌದ್ವಾ ಗಿರ್ಜವ್ವ, ಮತ್ತೀಗ ಜನ ಬರಕ್ ಚಾಲು ಮಾಡ್ತಾರ, ಅಷ್ಟ್ರೊಳಗೆಲ್ಲ ಮುಗಿಬೇಕು.
ನೋಡು ಪ್ರೀತಿ ತಯಾರಾಗಳನ, ಒಂದಿಟ್ಟಿಲ್ಲೇ ಪೂಜಾದು ಮಾಡಿಸ್ಬೇಕು ಆಕಿ ಕೈಯಾಗ, ಆಮೇಲೆ ಅಲ್ಲೇ ಕರ್ಕೊಂಡು ಹೋಗಕ್ ಬರ್ತೈತಿ.
ನೋಡ್ತೇನೆ ತಡಿಬೆ, ನೋಡಿ ಕರ್ಕೊಂಡ ಬರ್ತೇನೆ. ಪಾರವ್ ಇನ್ನೂ ಬಂದಿಲ್ಲನ? ಇಲ್ಲ, ಬರ್ಬೋದು ಇನ್ನೇನು. ಹ್ಮ್ ಬಂದ್ರ ಅಲ್ಲಿ ಒಳಗಿರ್ತೀನಿ ತಗೋ, ಕಳಿಸು ಶಾರಕ್ಕ. ಹ್ಮ್, ಆಕಿನ್ ದೊಡ್ಡ ದೊಡ್ಡ ತಯಾರು ಮಾಡಿ ಕರ್ಕೊಂಬಾ.
ಸೀತಾ ಎಲ್ಲದಾಳ?
ಅಕ್ಕಿ ತಯಾರಾಗತ್ತಾಳ್ರಿ.
ನೀನು ತಯಾರಾಗೋಗ?
ಇಲ್ರಿಪ್ಪ, ನಾ ಯಾವ್ದೋ ಒಂದು ಸಾದಾ ಸೀರೆ ಉಟ್ಕೊಂಡ್ ಬರ್ತೇನೆ, ಮತ್ತಿನ್ನೇನು.
ಅಲ್ಲ, ಸೊಸಿದು ಕುಬಸೈತಿ, ಸಾದಾ ಸೀರೆ ಉಟ್ಕೊಂಡ್ ಬರ್ತೀಯಾ?
ಇಲ್ರಿ, ಅಡ್ಡಾಡಕದು ಆಗಂಗಿಲ್ಲ, ನಡಿತೈತಿ. ಇದಿದ್ರೊಳಗ ಒಂದಿಟ್ಟು ತೀರಾ ಸುಮಾರಿಂದು ಅಲ್ಲ, ಬಾಳ ಚಲೋ ಸೀರೆನೂ ಅಲ್ಲ, ಒಂದಿಟ್ಟು ಇದ್ದಿದ್ರೊಳಗ ಉಟ್ಕೊಂಡ್ ಬರ್ತೇನೆ ತೋರಿ.
ಹ್ಮ್ ಹೋಗುವ, ಯಾವ್ದಾದ್ರು ಉಟ್ಕೊಂಡ್ ಬರ್ತೀನಿ ನೋಡು, ಉಟ್ಕೊಂಬಾ.
ನೋಡ್ ಬೇಯಮ್ಮ, ಹೆಂಗಾಗಳ ನಿನ್ ಮೊಮ್ಮಗಳ? ದೊಡ್ಡಮ್ಮ.
ಅಯ್ಯ ನನ್ ಮಗನ ಚಂದ ಕಾಣಕತ್ತೀನಿ.
ಚಂದ ಹ್ಮ್.
ನೋಡುವ, ಈ ಹುಡುಗರಿಗೆಲ್ಲ ಗೊತ್ತಾಕೈತಿ ಚಂದ ಕಾಣಕತ್ತಿ ಅಂತ ನೋಡ್ ನೀನ್.
ಬಿಡ್ಲಾ, ಮತ್ ನನ್ನ ಮೊಮ್ಮಗಳಿಗೆ ದೃಷ್ಟಿ ಬೀಳ್ತತಿ. ನಡಿವಾ ಪ್ರೀತಿ, ಬಡ ಬಡ ಒಂದಿಟ್ಟು ಪೂಜಾ ಅದು ಮಾಡ್ಬೇಕಾ, ಮಾಡಿ ಆಮೇಲೆ ಫಂಕ್ಷನ್ ಹಾಲ್ಗೆ ಹೋಗೋ ನಡಿ. ಹ್ಞೂ ಅಜ್ಜಿ. ಮತ್ತೆ ಅಂದಂಗ ನಿನ್ಗ ಉಡಿ ಹಾಕ್ತೈತ್ ನೋಡುವ, ಆ ಉಡಿನ ಒಂದ್ ಗಂಟೆ ಹಾಕೊಂಡು ನಿನ್ ತವ್ರ ಮನೆಗೆ ಹೋಗಿ ನೋಡಿ ಈಗ ಹಡ್ಯಾಕ ಅದ್ರ ಸಮೇತ ತಗೊಂಡ್ ಹೋಗ್ಬೇಕು. ಅದ್ರಾಗ ಏನೇನು ಉಡಿ ಸಾಮಾನ್ ಇರ್ತಾವ ನೋಡು, ಅಷ್ಟು ಹಾಕಿರ್ತೈತಿ. ಇವು ಹಸಿವ್ ಏನೇನ್ ಇರ್ತಾವ ನೋಡು, ಅಂದ್ರೆ ಹಾಳಾಗುವಂತವು, ಅವನಿಷ್ಟನ್ನು ತಕೊಂಡ್ಬಿಡ. ಮತ್ತೆ ಬಳಿ ಇಟ್ಕೋ. ಅದ್ರಾಗ ಎರಡು ಕಾಯಿ ಇಟ್ಟಿರ್ತೇವಿ, ಆ ಕಾಯಿನ ಏನ್ ಮಾಡ್ಬೇಕು, ನೀನು ಹಡಿತಿ ನೋಡು, ನಿಂದ ಕೂಸು ಹುಡ್ತೈತ್ ನೋಡು, ಅವಾಗ ಅದನ್ನ ಒಡಿಬೇಕು.
ಆ ಕಾಯಿನ ಏನ್ ಮಾಡ್ಬೇಕ್ರಿ ಅಜ್ಜಿ?
ಅದರಿಂದ ಏನಾರು ಸ್ವೀಟ್ ಮಾಡ್ಕೊಂಡು ತಿನ್ರಿ, ಅಲ್ಲಿವರೆಗೂ ಚಲೋ ಇರ್ತೈತ್ರಿ ಅಜ್ಜಿ, ಅದು ಹಾಳಾಗಿರಂಗಿಲ್ಲ. ಇಲ್ಲ ಏನಾಗಿರಂಗಿಲ್ಲ, ಭಾಳ ಅಂದ್ರೆ ಗಿಟಕಾಗಿರ್ತತ. ಅದನ್ನ ಹಿಂಗ ಸೀದಾನ ನಿಲ್ಲಿಸಿ ಕಟ್ಟಕ್ ಹೇಳ್ತೇನೆ ತಗೋ, ಹಂಗಂದ್ರೆ ಏನಾಗಂಗಿಲ್ಲ. ಭಾಳ ಅಂದ್ರೆ ನೀರ್ ಹೋಗಿರ್ತತ, ಅದ್ರಾಗ ಏನಾರ ಬರ್ಫಿ ಗಿರ್ಫಿ ಮಾಡ್ಕೊಂಡು ತಿನ್ನಕ್ ಹೇಳಿ ನಿಮ್ಮ ಅವಾಗ. ಇಲ್ಲ ಕೊಬ್ಬರಿಲಿ ಏನಾರ ಸ್ವೀಟ್ ಮಾಡಿ ತಿನ್ರಿ.
ಹ್ಞೂ ರೀ ಅಜ್ಜಿ.
ಅದನ್ನ ತಗೊಂಡ್ ಹೋದಾರ ಸೀದಾ ನಿಮ್ಮ ಮನ್ಯಾಗ ದೇವ್ರ ಮನ್ಯಾಗ ಇಡ್ಬೇಕು ನೋಡೋದು ಗಂಟು. ಹ್ಞೂ ರೀ ಅಜ್ಜಿ. ನಡಿವಾ ಗಿರ್ಜವ್ವ, ಕರ್ಕೊಂಡು ನಡಿಯಕಿನ್. ಸ್ವಲ್ಪ ಸಮಯದ ನಂತರ ಶರವ ದೊಡ್ಡ ದೊಡ್ಡ ಉಡಿ ತುಂಬುವಾಕೀಗ.
ನೀವ ಹಿರಿಯರ ಅದಿರತ್ತಿ, ನೀವ ಉಡಿ ತುಂಬೋಗ್ರಿ. ನೀವು ಮತ್ತೆ ಅವರವ್ವ ಇಬ್ರು ಸೇರಿ ಉಡಿ ತುಂಬ ಬಿಡ್ರಿ.
ಅಂತಂತೀಯ?
ನೀವ ತುಂಬಿದ್ರ ಚಲೋ ನಡೀರಿ ಅತ್ತಿ, ನೀವ ಮಾಡ್ರಿ. ಬೀಗ್ರ ನೀವು ನಮ್ಮ ಅತ್ತಿ ಸೇರಿ ಪ್ರೀತಿ ಉಡಿ ತುಂಬ್ರಿ.
ಹ್ಞೂ ರೀ. ವಾ ಪ್ರೀತಿ, ನಾ ಮುಂಜಾನೆ ಹೇಳಿದ್ದೆ ನೋಡಿ ನಿನಗ, ಇದ್ದ ಗಂಟು ನೋಡುವ ಕಾದಿಟ್ಕೋಬೇಕಾ ನೀನು? ಹ್ಞೂ ರೀ ಅಜ್ಜಿ. ಸೀತಾ ಎಲ್ಲದಾಳ ಅಂತ ಹುಡ್ಕಾಕತ್ತೀರೇನ್ರಿ? ಹುಡುಕ್ಬೇಡ್ರಿ, ನಾನಾ ಸೀತಾ. ಕ್ಯಾರೆಕ್ಟರ್ದ ಡ್ರೆಸ್ ಚೇಂಜ್ ಮಾಡಿದ್ರೆ ಯಾವ್ಯಾವ ಯಾರ್ಯಾರು ಅಂತಂದು ಹೇಳಿ ಗೊತ್ತಾಗಂಗಿಲ್ರಿ. ಹಾಗಾಗಿ ಯಾವುದು ಜಾಸ್ತಿ ಡ್ರೆಸ್ ಚೇಂಜ್ ಮಾಡಕ್ ಹೋಗಿಲ್ಲ. ಈಗ ಮತ್ತೆ ನಂದು ಸಿಂಪಲ್ ಆಗ್ತೈತಿ ಅಂತಂದು ಹೇಳಿ ನಾನು ಇದೇ ರೀತಿ ರೆಡಿಯಾಗಿ ಬಂದೇನ್ರಿ. ನಾನಾ ಸೀತಾ ರೀ. ಉಳ್ದವ್ರದೆಲ್ಲ ನಿಮ್ಗೆ ಗೊತ್ತಾಗ್ತೈತೆ ಅಂತ ಅನ್ಕೊಂಡೇನ್ರಿ. ಯಾವ ಹಾಡು ಹೇಳ್ರಿ ಒಂದು ಕುಬ್ಸದ್ದು.
ನಾ ಹೇಳ್ತೇನೆ ತಗೋಬೆ, ದಾಟಿ ಅಷ್ಟು ಸರಿ ಬರಂಗಿಲ್ಲ, ಆದ್ರೂ ಹೇಳಕ್ ಟ್ರೈ ಮಾಡ್ತೇನೆ.
ಏನೋ ಒಂದು ಹೇಳ್ರವ, ಏನಾಗಂಗಿಲ್ಲ.
ಸೀಮಂತ ಮುತ್ತೈದೆ ಸಿರಿದೇವಿಗೆ, ಸೀಮಂತ ಚಲುವಾದ ಸುಮಬಾಲೆಗೆ, ಸೀಮಂತ ಮುತ್ತೈದೆ ಸಿರಿದೇವಿಗೆ, ಸೀಮಂತ ಚಲುವಾದ ಸುಮಬಾಲೆಗೆ, ತಿಂಗಳು ತುಂಬ್ಯಾವ ಮಂಗಳ ಗೌರಿಗೆ, ಕರುಳ ಕುಡಿ ಹೊತ್ತಂತ ಸಿರಿದೇವಿಗೆ, ತಿಂಗಳು ತುಂಬ್ಯಾವ ಮಂಗಳ ಗೌರಿಗೆ, ಕರುಳ ಕುಡಿಯ ಹೊತ್ತಂತ ಸಿರಿದೇವಿಗೆ, ಕುಂಕುಮದ ಬೊಟ್ಟಿಟ್ಟು ಅರಿಶಿನವ ಹಚ್ಚಿರೆ, ಬಳೆಗಳ ತೊಡಿಸಿರೆ ಬಂಗಾರಿಗೆ, ಬಳೆಗಳ ತೊಡಿಸಿರೆ ಬಂಗಾರಿಗೆ. ಆತ್ ನೋಡ್ಬೇ ಅಮ್ಮ.
ಚಂದ ಹೇಳ್ತೀರ್ ಬಿಡ ಇಬ್ರು. ಹಂಗ ಒಂದು ಒಡಪು ಹೇಳ್ರಿ ನೋಡೋಣ.
ಒಡಪೆಲ್ಲ ಬರಂಗಿಲ್ ಬೇ, ನೀನ ಹೇಳ.
ಯವ್ವ ಪ್ರೀತಿ, ನೀನೇ ಹೇಳವ ಒಡಪು. ಅಜ್ಜಿ ನಂಗೆ ಬರಂಗಿಲ್ರಿ.
ಪ್ರೀತಿ, ಮೊನ್ನೆ ನಿಮ್ಮ ಅಮ್ಮನ ಕಡೆ ಹೇಳಿಸ್ಕೊಳಕತ್ತಿದ್ದಿಲ್ಲನ, ಅದನ್ನ ಒಂದಿಟ್ಟು ಬದಲಾಯಿಸಿ ಹೇಳಿ ನೋಡೋಣ. ಹಿಂಗ ಬಾಯಿಂದ ಬಾಯಿಗೆ ಬಂದಿದ್ದ ಒಡಪುಗಳು ಹೇಳಿ ನೋಡೋಣ.
ನೋಡ್ತೇನ್ರಿ ಅತ್ತಿ, ಟ್ರೈ ಮಾಡ್ತೇನ್ರಿ. ಹೇಳವ ನೋಡೋಣ ಮೊದ್ಲ. ಏನಾರ ತಪ್ಪಿದ್ರೆ ನಗ್ಬಾರ್ದಾ? ಇಲ್ಲಿ ತಗೋವ, ನಗಂಗಿಲ್ಲ ಹೇಳ.
ಸೀತಾ, ಆಕಿಂದಾದ್ಮೇಲೆ ನೀ ಹೇಳಕ್ ತಯಾರಿ ಮಾಡ್ಕೋ.
ಅಯ್ಯೋ ನನಗ್ರಿ ಬರಂಗಿಲ್ರಿ ಗಿರ್ಜಕರ.
ನಿಂಗ ಬರಂಗಿಲ್ಲ ಅಂದ್ರ ಏನ್ವಾ, ಹೇಳೇನ್ ಆಗಂಗಿಲ್ಲ.
ನೆನ್ಪು ಮಾಡ್ಕೊಂತೇನೆ ತಗೋರಿ ಅಕ್ಕ. ನೀ ಹೇಳ ಪ್ರೀತಿ ಅಕ್ಕ. ರೀತಿ ಬಿಟ್ಟು ನಡೆಯೋರಲ್ಲ, ಮಾತ್ನ್ಯಾಗ ಸೋಲೋರಲ್ಲ, ಪ್ರೀತಿಯಿಂದ ಇದ್ರ ಸತೀಶ್ ಅವರಂಗ ಬೇರೆ ಯಾರೂ ಇಲ್ಲ.
ಹ್ಮ್, ಬಾರಿದ ಹೇಳ್ದಿ ಬಿಡುವ. ಸೀತಾ, ನಿಂದೀಗ ಪಾಳೆ.
ಅತ್ತಿರಿ ಈಗ ಸತೀಶ್ ಬಾವಾರ ಒಡಪ್ ಹೇಳಿರಿ, ಆಮೇಲೆ ನಾ ಹೇಳ್ತೇನಂತ. ಹೌದ್ ನೋಡ, ಅವನ್ನ ಮರ್ತು ಬಿಟ್ಟೇವಿ. ಹೇಳ ಸತೀಶ.
ಕಲ್ಸಕ್ರಿ ಹಳಕ ನಕ್ಷತ್ರದ ಬೆಳಕು ಕೂಸಿನ ಎತ್ಕೊಂಡು ಬರ್ತಾಳ ನನ್ನಾಕಿ ಪ್ರೀತಿ.
ಸೀತಾ, ಈಗ ನಿಂದವ.
ಏನು ನೆನಪಿಗ ಬರವಲ್ರಿ ಗಿರ್ಜಕರ.
ಹಂಗಂತಿ ತಗೋ ಹೇ.
ಹ್ಮ್ ಸೀತೆಯನ್ನು ಅಪಹರಿಸಿದ್ದು ರಾವಣ, ಅಶೋಕವನದಲ್ಲಿರುವುದು ಪತ್ತೆ ಹಚ್ಚಿದ್ದು ಹನುಮ, ನನ್ನವರ ಹೆಸರು ರಾಮ.
ಹ್ಮ್ ಬರಲ್ಲ ಬರಲ್ಲ ಅನ್ಕೊಂತಾನ, ಬಾರಿ ಹೇಳ್ದಿ ಬಿಡವ.
ಏ ಮಸ್ತ್ ಐತ್ ಬಿಡು ಸೀತಾ.
ಒಡಪ್ ಹೇಳದ್ರಾಗ ಆಕಿ ಮುಂದದಾಳ್ ನೋಡ್ರಿ. ಎಲ್ಲ ಇಂಥವ್ ಕಲ್ಕೋಬೇಕು ನೋಡ್ವಾ. ಅಂದ್ರ ಏನಾರ ಇಂಥವ್ ಫಂಕ್ಷನ್ ಇದ್ದಾಗ ಹೇಳಕ್ ಚಂದ ಅನಸ್ತತಿ. ಶರವ, ಇನ್ನೆಲ್ಲಾರು ಆರತಿ ಮಾಡ್ರಿ, ಜನ ಬಂದಾರ. ಮತ್ ಪಾಪ ಅವರು ಬಂದಿಲ್ಲೇ, ಇವ್ರಿಗೆಲ್ಲ ಹರಸ್ ಹೋಕಾರ ಕಾಣ್ತತಿ. ನಡೀರಿ.
ಹಂಗಾಗ್ಲಿ ರೇತಿ. ಶರಕ, ನಾ ಇಲ್ಲೊಂದ್ ಬುಟ್ಟಿ ತಂದಿದ್ಲ. ಹ್ಮ್ ಇಲ್ಲೇ ಸೈಡಿ ಗಿಡ, ಹಿಂಗೇನಾರ ಒಣ ದಿನ್ಸದು ತಂದ್ರ ಆ ಬುಟ್ಟ ಗಿಡಕ್ ಬರ್ತೈತಿ. ಹಂಗಾಗ್ಲಿ ತಗೋ ಶಾರಕ. ಹ್ಮ್, ಹೋಗ್ನಿ, ಆರತಿದು ಮಾಡಿ ಹೋಗು, ನಾ ಇಲ್ಲಿದೆಲ್ಲ ನೋಡ್ಕೊಂತೇನಂತ. ಪಾರವ, ಅಲ್ಲೇ ಒಂದಿಟ್ಟು ಊಟದ ಕಡೆ ಏನೇನೈತಿ ಏನೇನಿಲ್ಲ ಒಂದಿಟ್ಟು ನೋಡ್ಕೊಂಡ್ ಬರ್ತೀಯಾ?
ಯವ್ವ ನಾನ ಅಲ್ವಾ, ನನಗೇನು ಗೊತ್ತಾಗಂಗಿಲ್ಲ.
ಹಂಗಾರ ನೀನು ನನ್ನ ಜೋಡಿ ಇಲ್ಲೇ ನಿಂತ್ಕೋ. ಇರ್ಲಿ ತಗೋಲೆ, ಅಲ್ಲ ಗೌಡ್ರೆಲ್ಲ ನಿಂತ್ಕೊಂತಾರ, ನೋಡ್ಕೊಂತಾರ ತಗೋ ಅವ್ರು. ಹಂಗಾಗ್ಲಿ ತಗೋ ಶಾರಕ. ಹಂಗಾರ ನಡಿವಾ, ಹುಡುಗನ್ ಹುಷಾರಿ. ಹೌದುವಾ, ಹುಡುಗನ್ ಎಲ್ಲೂ ಕೈ ಬಿಡಂಗಿಲ್ಲ, ಈಗ ನಾನೇ ಹಿಡ್ಕೊಂಡು ಅಡ್ಯಾಡ್ತೇನೆ. ಇಲ್ಲಾಂದ್ರ ಅವ್ರ ಅಪ್ಪನ ಕಡೆ ಕೊಟ್ಬಿಡು. ಅಷ್ಟ ಮಾಡ್ತೇನೆ ತಡಿ.
ಸ್ವಲ್ಪ ಸಮಯದ ನಂತರ.
ಬೀಗ್ರ, ಇವತ್ತ ನಮ್ಮ ಪ್ರೀತಿ ಭಾಳ ಅಂದ್ರೆ ಭಾಳ ಚಂದ ಕಾಣತಾಳ್ರಿ. ಹೌದವಾ, ಇವತ್ತ ನಮ್ಮ ಪ್ರೀತಿ ಭಾಳ ಅಂದ್ರೆ ಭಾಳ ಚಂದ ಕಾಣತಾಳ. ಹಂಗಾಗಿ ಮನೆಗೆ ಹೋದ ಕೂಡಲೇ ದೃಷ್ಟಿ ತೆಗಿಬೇಕು ನೋಡಕ್ಕಿಂದು. ಹ್ಞೂ ರೀ ಅಜ್ಜಿ, ದೃಷ್ಟಿ ತೆಗಿಯಬೇಕು. ಗಂಡ ಹೆಂಡತಿ ಇಬ್ರಿಗೂ ದೃಷ್ಟಿ ತೆಗಿಯನಂತ. ಶರವ, ಮನೆಗೆ ಹೋದ ಕೂಡಲೇ ಮರಿಬೇಡ, ಇಬ್ರಿಗೂ ದೃಷ್ಟಿ ತೆಗೆಯೋದು.
ಹ್ಞೂ ರೀ. ಸ್ನೇಹಿತರೆ, ಮೊನ್ನೆ ಪ್ರೇಮ ಅನ್ನೋರ್ದು ಅವ್ರದ್ದು ವೆಡ್ಡಿಂಗ್ ಆನಿವರ್ಸರಿ ಇತ್ತಂತ, ಹಾಗಾಗಿ ವಿಶ್ ಮಾಡ್ರಿ ಅಂತ ಕೇಳ್ಕೊಂಡಾರ್ರಿ. ಪ್ರೇಮ ಅವರೇ, ನಿಮಗೂ ನಿಮ್ಮ ಹಸ್ಬೆಂಡ್ಗೂ ನನ್ನ ಕಡೆಯಿಂದ ಬಿಲೇಟೆಡ್ ಆನಿವರ್ಸರಿ ವಿಶಸ್ ರೀ.